ಆತ್ಮೀಯ ಎಲ್ಲ ಬಂಧುಗಳಿಗೆ ಸ್ವಾಗತ. ಶ್ರೀ ಶರಣಬಸವೇಶ್ವರ ದೇವಸ್ಥಾನ, ಕಲಬುರಗಿ. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು ಕ್ರಿಸ್ತಶಕ 1746ರಲ್ಲಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಅರಳಗುಂಡಿಗೆಯಲ್ಲಿ ತಂದೆ ಮಲಕಪ್ಪ ಹಾಗೂ ತಾಯಿ ಶ್ರೀ ಸಂಗಮ್ಮನವರ ಸುಪುತ್ರರಾಗಿ ಜನಿಸಿದರು. ಆದಿ ದೊಡ್ಡಪ್ಪ ಮತ್ತು ನೀಲಮ್ಮ ದಂಪತಿಗಳ ದಾಸೋಹಕ್ಕೆ ತಲೆದೂಗಿ ಶರಣಬಸವೇಶ್ವರರು ಕಲಬುರಗಿಯ ಅವರ ನಿವಾಸದಲ್ಲಿಯೇ ನೆಲೆಸಿದರು. ಬಸವಣ್ಣನವರು ಸ್ಥಾಪಿಸಿದ ವೀರಶೈವ ಲಿಂಗಾಯತ ಧರ್ಮದ ಸಂದೇಶಗಳನ್ನು ಸಾರುತ್ತಾ ಕಲಬುರಗಿಯಲ್ಲಿಯೇ ತ್ರಿವಿಧ ದಾಸೋಹಗಳಿಂದ ಮೆರೆದು 11-3-1822ರಂದು ಸೋಮವಾರ ಮಡಿದರು. ಶರಣಬಸವೇಶ್ವರರ ಸಮಾಧಿಗೆ ನಂತರದಲ್ಲಿ ಗೋಪುರ ರಚಿಸಿದ್ದು ಇದೇ ಇಂದಿನ ಶರಣಬಸವೇಶ್ವರ ದೇವಾಲಯವಾಗಿದೆ. ಇದು ಭಾರತೀಯ ಮತ್ತು ಅರಬಿಕ್ ಮಿಶ್ರ ವಾಸ್ತು ಶೈಲಿಯಲ್ಲಿದೆ. ಕಲಬುರಗಿಯು ಭಾವೈಕ್ಯತೆಯ ತಾಣವಾಗಿದೆ, ದಾಸೋಹದ ಮೂಲವಾಗಿದೆ, ಅರಸಿ ಬಂದವರಿಗೆ ಆಶೀರ್ವದಿಸುವ ಕ್ಷೇತ್ರವಾಗಿದೆ. ಇಡೀ ನಾಡಿಗೆ ಅಷ್ಟೇ ಅಲ್ಲದೆ ದೇಶಕ್ಕೆ ಮಾದರಿಯಾಗಿದೆ ಈ ಜೋಡು ಮೂರ್ತಿಯ ದೇಗುಲ. ದಾಸೋಹದ ಮೂಲಕ ಕೋಟ್ಯಾಂತರ ಜನರ ಆರಾಧ್ಯ ದೈವವಾಗಿದೆ. ದೇಶದ ತುಂಬೆಲ್ಲ 1100 ದೇವಸ್ಥಾನಗಳನ್ನು ಹೊಂದಿದ ಕೀರ್ತಿ ಶರಣ ಬಸವೇಶ್ವರದ್ದಾಗಿದೆ. ಕೆಲವರಿಗೆ ಸಂತಾನ ಕರುಣಿಸಿದರೆ ಮತ್ತೆ ಕೆಲವರಿಗೆ ಕಾಯಿಲೆಗಳನ್ನು ಗುಣಮುಖ ಮಾಡಿದ ಮಹಾಮಹಿಮರಾಗಿರುತ್ತಾರೆ. ಹೀಗೆ ಮಹಾದಾಸೋಹಿ, ದಿವ್ಯ ಜ್ಞಾನಿ, ದಿವ್ಯ ಪುರುಷರು, ಪವಾಡ ಪುರುಷರು ಎಂದೇ ಪ್ರಸಿದ್ಧರಾಗಿರುತ್ತಾರೆ ಈ ಶರಣ ಬಸವೇಶ್ವರರು. ಎಲ್ಲರಿಗೂ ಧನ್ಯವಾದಗಳು.